ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 58ನೆಯ ಶ್ಲೋಕ. ಚತುಷ್ಷಷ್ಟಿಪಚಾರಾಢ್ಯ ಚತುಷ್ಷಷ್ಟಿಕಲಾಮಯಿ ಮಹಾಚತುಷ್ಷಷ್ಟಿಕೋಟಿ ಯೋಗಿನಿ ಗಣಸೇವಿತಾ. ಆ ದೇವಿ ಚತುಷ್ಷಷ್ಟಿ ಕಲಾಮಯಿ ಅಂದರೆ 64 ಕಲೆಗಳಿಗೂ ಆಕೆ ಪ್ರಾಣರೂಪಿಣಿ. ಆ ಕಲೆಗಳ ಚೈತನ್ಯ, ಕೀರ್ತಿ ಸಕಲವೂ ಆಕೆಯ ಕೃಪೆ. 18 ಅಕ್ಷರಗಳ ಲಿಪಿ ಜ್ಞಾನವನ್ನು ಓದುವುದು, ಬರೆಯುವುದು, ಅನೇಕ ಭಾಷೆಗಳ ಪರಿಚಯ, ಆಯಾ ಭಾಷೆಗಳಲ್ಲಿ ಕವಿತೆ ಹೇಳುವುದು, ಕೇಳಿದ್ದನ್ನು ಮತ್ತೆ ಹೇಳುವುದು, ಹಾಗೆ ವೇದ, ಉಪದೇಶ, ಶಾಸ್ತ್ರ, ಶಾಸ್ತ್ರಾಂಗಗಳು, ತಂತ್ರಗಳು, ಪುರಾಣಗಳು, ಸ್ಮೃತಿಗಳು, ಕಾವ್ಯಗಳು, ಅಲಂಕಾರಗಳು, ನಾಟಕಗಳು, ಶಾಂತಿ, ವಶ್ಯ, ಆಕರ್ಷಣೆ, ಉದ್ವೇಷಣೆ, ಉಚ್ಚಾಟನೆ, ಮರಣಗಳು, ಗತಿ, ಜಲ, ಸೃಷ್ಟಿ, ಅಗ್ನಿ, ಆಯುಧ, ಭಾಷೆ, ಶಿಲ್ಪ, ವಿದ್ಯೆ, ಈ ಶಿಕ್ಷೆ, ರಥಶಿಕ್ಷೆ, ನರಶಿಕ್ಷೆ, ಸಾಮುದ್ರಿಕ, ಇವು ಎಲ್ಲವೂ ಸಹ 64 ಕಲೆಗಳು. ನೃತ್ಯ ಆಗಲಿ, ಗೀತ, ಒಂದು ಪರೀಕ್ಷೆ, ಧಾತು ಪರೀಕ್ಷೆ, ಇವೆಲ್ಲವೂ ಮಾನವ ಜೀವನದ ನಿರ್ವಹಣೆಗೆ, ರಾಜ್ಯ ಪರಿಪಾಲನೆಗೆ ಬೇಕಾದಂಥ ವಿದ್ಯೆಗಳು, ತಿಳಿಯಬೇಕಾದಂತಹ ತಂತ್ರಗಳು. ಆದರೆ ಯಾರಿಗೆ ಯಾವ ಕಲೆ ಪ್ರಾಪ್ತಿಯೋ ಅದು ದೇವಿಯ ಇಚ್ಛೆ. ನೋಡಿ, ನಾವೇನೋ ಹೇಳ್ತೀವಿ, ಇದನ್ನು ನಾವು ಕಲ್ತ್ವಿ, ನಾವು ಕಷ್ಟಪಟ್ವಿ ಅಂತ. ಆದರೆ ಅಲ್ಲಿ ದೇವಿಯ ಒಂದು ಅನುಗ್ರಹ ಇರುತ್ತೆ ಅನ್ನೋದಕ್ಕೆ ಈ ಒಂದು ಶ್ಲೋಕದಲ್ಲಿ ಹೇಳಿದ್ದಾರೆ ವೀಕ್ಷಕರೇ. ಆ ಸಕಲ ಕಲೆಗಳಿಗೆ ತಾನೇ ರೂಪುರೇಷೆಗಳನ್ನೊದಗಿಸುವ ತಾಯಿ ಚತುಷ್ಷಷ್ಟಿ ಕಲಾಮಯಿ ಯಾದ ಶ್ರೀಮಾತೆ. ಆ ಕಲೆಗಳೆಲ್ಲ ಆ ದೇವಿಯಿಂದ ಉದ್ಭವಿಸದಂತಹುದೇ. ಆ ಶ್ರೀಮಾತೆ ಮಹಾಚತುಷ್ಷಷ್ಟಿ ಕೋಟಿ ಯೋಗಿನಿ ಗಣಸೇವಿತ, 64 ಕೋಟಿಗಳ ಯೋಗಿನಿ ಗಣಗಳ ಕೈಲಿ ಸೇವಿಸಲ್ಪಡುವವಳು. ಶ್ರೀದೇವಿ ನವಾವರಣಗಳನ್ನು ಹೊಂದಿರುವ ನವರತ್ನ ದೀಪದಲ್ಲಿ ಪ್ರತಿ ಆವರಣಕ್ಕೂ ಯೋಗಿನಿ ಗಣಗಳಿರುತ್ತವೆ. ಶ್ರೀಮಾತೆ ವಾಸಿಸುವ ಚಿಂತಾಮಣಿ ಗೃಹದವರೆಗೂ 64 ಕೋಟಿ ಯೋಗಿನಿ ಗಣಗಳು ಆ ಮಾತೆಯನ್ನು ಸೇವಿಸುತ್ತಾ ಆಕೆಯ ಶಕ್ತಿ ಸೇನೆಗಳಾಗಿರುತ್ತಾರೆ. ಭಂಡಾಸುರ ವಧೆ ಆ ಅಧ್ಯಾಯದಲ್ಲಿ ನಾವು ನೋಡಿದ್ವಿ. ಶ್ರೀಮಾತೆಯ ಶಕ್ತಿ ಎಂಥದ್ದು ಅಂತ ನಾವು ತಿಳಿದುಕೊಂಡೇವಿ. ಆ ನಾಮ ಸಂಕೀರ್ತನೆ ಮಾಡುವವರು, ನೃತ್ಯಗೀತೆ ಮುಂತಾದ ಪದ್ಧತಿಗಳ ಆರಾಧಿಸುವವರು, ಹೂ ಸಂಗ್ರಹಿಸುವವರು, ಮಾಲೆಯನ್ನು ಹೆಣೆಯುವವರು ಮುಂತಾದವರಿಂದ ಹಿಡಿದು ಧ್ಯಾನ ನಿರತರಾದ ಯೋಗಿನಿಗಳವರೆಗೂ ಸಹ ಅನೇಕ ಕೋಟಿ ಬ್ರಹ್ಮಾಂಡಗಳನ್ನು ಪರಿಪಾಲಿಸುತ್ತಿರುವ ಆಕೆಯ ಆಜ್ಞೆಯನ್ನು ಅಮಲುಗೊಳಿಸುವ ಪರಿವಾರವೂ ಇರಬೇಕಲ್ಲವೇ?
ಯೋಗಿನಿ ದೇವತೆಗಳ ಹೆಸರುಗಳ ಮುಂದೆ ಬರುವ ಅಧ್ಯಾಯಗಳಲ್ಲಿ ತಿಳಿದುಕೊಳ್ತಾ ಹೋಗೋಣ ವೀಕ್ಷಕರೇ. ಇದಿಷ್ಟು 58ನೇ ಶ್ಲೋಕ ಮತ್ತು ಅದರ ವಿವರಣೆ.